ಇವತ್ತು ಪತ್ರಿಕಾಗೋಷ್ಠಿ ಮಾಡುವ ಒಂದು ಮುಖ್ಯ ಉದ್ದೇಶ ಇಷ್ಟೇ, ಬಳ್ಳಾರಿ ಜೀನ್ಸ್ ಘಟಕಗಳ ಮೇಲಿನ ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯವನ್ನು ಕುರಿತು ನಾವು ಇವತ್ತು ಇದನ್ನು ತೀವ್ರವಾಗಿ ಖಂಡಿಸಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಬಳ್ಳಾರಿಯಲ್ಲಿ ದಶಕಗಳಿಂದ ಈ ಜೀನ್ಸ್ ಇಂಡಸ್ಟ್ರಿ ಬಹಳ ಚೆನ್ನಾಗಿ ಬೆಳೀತಾ ಇತ್ತು. ಸಾವಿರಾರು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಆಸರೆಯಾಗಿ ಈ ಒಂದು ಇಂಡಸ್ಟ್ರಿ ಇತ್ತು. ಈಗ ಇದನ್ನು ವಾಷಿಂಗ್ ಯೂನಿಟ್ಸ್ನ ರಾತ್ರೋರಾತ್ರಿ ಕ್ಲೋಸ್ ಮಾಡಿ ಬೀಗ ಹಾಕಿ, ಮತ್ತು ನಿನ್ನೆ ಮುಖ್ಯಮಂತ್ರಿ ಅವರ ಸಮಕ್ಷಮದಲ್ಲಿ ಏನೋ ಡೆಸಿಷನ್ ಆಗಿದೆ, KIADB 11 ಕೋಟಿ, KKRDBಯಿಂದ 11 ಕೋಟಿ ಕೊಟ್ಟು ಒಂದು CSTP treatment plant
27 ಕೋಟಿ ಸರ್.
22 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಅದು ನಾನು ಅಭಿನಂದನೆ ಮಾಡ್ತೀನಿ. ಬಟ್ ಆದರೆ ರಾತ್ರೋರಾತ್ರಿ ಬೀಗ ಹಾಕಿ ಎಷ್ಟೋ ಮಂದಿ ಇಂಡಸ್ಟ್ರಿ ಅವರು ಏನು ಓನರ್ಗಳಿರ್ತಾರೆ ಅವ್ರಿಗೆಲ್ಲ ಟೆನ್ಷನ್ ಕೊಟ್ಟು ಅವ್ರನ್ನ ಮತ್ತೆ ಅಲ್ಲಿ ಕರೆಸ್ಕೊಂಡು ಆ ಮಾಡೋ ಒಂದು ಉದ್ದೇಶ ಏನಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಮುಖ್ಯವಾಗಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಬಳ್ಳಾರಿಯಲ್ಲಿ ಜೀನ್ಸ್ ಹಬ್ಬು ಅಂತೇಳಿ ಇಡೀ ಭಾರತ ದೇಶದಲ್ಲಿ ಗುರುತಿಸ್ಕೊಳ್ಳುವಂಥ ಸಿಟಿ ಯಾವ್ದಾನ ಇದ್ದರೆ ಅದು ಬಳ್ಳಾರಿ ಸಿಟಿ. ಬಳ್ಳಾರಿ ಸುತ್ತಮುತ್ತ ಇರೋ ಪ್ರದೇಶಗಳಲ್ಲಿ ಕೂಡ ಈ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದ್ದಾವೆ. ಆದರೆ ಈ ಸರ್ಕಾರ ಬಂದು ಈ ಥರ ಮಾಡ್ತಾ ಇರೋದು ಎಷ್ಟು ಒಂದು ಅವರ ಉದ್ದೇಶ ಏನನ್ನೋದು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇದನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಭಾರತ್ ಜೋಡೋ ಯಾತ್ರದಲ್ಲಿ ರಾಹುಲ್ ಗಾಂಧಿ ಅವರು ಬಳ್ಳಾರಿಗೆ ಬಂದಿದ್ದರು. ಬಳ್ಳಾರಿಗೆ ಬಂದು ಮತ್ತು ಎಲೆಕ್ಷನ್ ಟೈಮ್ನಲ್ಲಿ ಕೂಡ ಬಂದು ಒಂದು ಆಶ್ವಾಸನೆ ಕೊಟ್ಟರು, ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಇಲ್ಲಿ ನಾವು ದೊಡ್ಡ ಜೀನ್ಸ್ ಒಂದು ಪಾರ್ಕ್ನ ಮಾಡ್ತೀವಿ ಅಂತ ಹೇಳಿದರು. ಈಗಾಗಲೇ 2.5 ವರ್ಷ ಆಯಿತು ಜೀನ್ಸ್ ಪಾರ್ಕ್ ಇಲ್ಲಿವರೆಗೆ ಅದು ಅದನ್ನ ಬಗ್ಗೆ ಆಲೋಚನೆ ಕೂಡ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ ನನಗೆ. ಮತ್ತು MB Patil statement ನೋಡಿದ್ರೆ ರಾಹುಲ್ ಗಾಂಧಿ ಅವರು ಟೈಮ್ ಕೊಡ್ತಾ ಇಲ್ಲ, ಟೈಮ್ ಕೊಟ್ಟರೆ ಜೀನ್ಸ್ ಪಾರ್ಕ್ನ ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಯಿತು, ನೀವು ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡು ಲ್ಯಾಂಡ್ ಕೊಡೋದು ಮಟ್ಟಕ್ಕೆ ಯಾವುದು ಇದು ಲ್ಯಾಂಡ್ ತೊಗೊಳ್ಳೋದು ಒಂದು ರೇಟಿಗೆ, ಅದನ್ನು ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಬರ್ತೀವಿ ಅಂತ ಹೇಳಿದರೆ ಅವರಿಗೆ ಡಬಲ್ ಇದರಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಹಿಂಜರಿತಾ ಇದ್ದಾರೆ. ಈ ಥರ ಒಂದು ಜೀನ್ಸ್ ಇಂಡಸ್ಟ್ರಿ ಪರಿಸ್ಥಿತಿ ಬಳ್ಳಾರಿಯಲ್ಲಿ ಹೇಗಿದೆ ನನಗೆ ತಿಳಿದಷ್ಟು ಮಟ್ಟಿಗೆ ಆಲ್ಮೋಸ್ಟು ಫಸ್ಟು ಬಳ್ಳಾರಿಯಲ್ಲಿ 600 ಯೂನಿಟ್ಸ್ ಮೇಲೆ ಜೀನ್ಸ್ ಇದು ಮೆಷಿನ್ಸ್ ಅಂದರೆ ಯೂಸ್ ಮಾಡೋ ಇವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಇದ್ದು, ಈಗ ಪ್ರೆಸೆಂಟು 300ಕ್ಕಿಂತ ಕಡಿಮೆ ಬಂದುಬಿಟ್ಟಿದೆ. ಯಾಕೆ ಅಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ ನಮ್ಮ ಆರ್ಥಿಕವಾಗಿ ಪರಿಸ್ಥಿತಿ ಚೆನ್ನಾಗಿಲ್ಲ.
ಪ್ರತಿ ಒಬ್ಬರಿಗೆ ಕೂಡ ಆರ್ಥಿಕವಾಗಿ ತೊಂದರೆಗಳು ಬಹಳ ಬರ್ತಾ ಇದ್ದಾವೆ. ಇನ್ನೊಂದು ಮೇಯ್ನ್ ಏನು ಅಂತಂದರೆ, ಇದು ಫುಲ್ಲು ಒಂದು ವರ್ಷ ಕಂಪ್ಲೀಟ್ 12 ಮಂತ್ಸು ನಡೆಯಲ್ಲ, ಸೀಸನಲ್ ಆಗಿ ವರ್ಕ್ ಆಗ್ತಾ ಇರ್ತದೆ. ಹಾಗಾಗಿ ಆ ಸೀಸನ್ನಲ್ಲಿ ವರ್ಕ್ ಮಾಡಿ ಸೀಸನ್ ಇಲ್ಲದ ಟೈಮ್ನಲ್ಲಿ ಅವರು ಖಾಲಿ ಇರ್ತಾ ಇದ್ದಾರೆ, ನಮ್ಮ ಏನು ಬಡ ಜನರು ವರ್ಕರ್ಸ್ ಎಲ್ಲ ಹೀಗಾಗ್ತಾ ಇದೆ. ಹಾಗಾಗಿ ಈ ಒಂದು ಇದನ್ನ ಏನು ಮಾಡ್ತಾ ಇದ್ದಾರೆ, ಈಗ ಜನ ಅಹಮದಾಬಾದಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಅಹಮದಾಬಾದ್ಗೆ ಯಾಕೆ ಶಿಫ್ಟ್ ಆಗ್ತಾ ಇದ್ದಾರೆ ಅಂತಂದರೆ, ಅಲ್ಲಿ ನ್ಯಾಷನಲ್ ಮಾರ್ಕೆಟು ಮತ್ತು ಇಂಟರ್ನ್ಯಾಷನಲ್ ಮಾರ್ಕೆಟು ಇದೆ. ನಮ್ಮ ಬಳ್ಳಾರಿದು ಮಾರ್ಕೆಟ್ ಏನಂದರೆ ಓನ್ಲಿ ಸೌತ್ ಇಂಡಿಯಾ ಮಾರ್ಕೆಟ್ ಇದೆ ಅಷ್ಟೇ, ಸೌತ್ ಇಂಡಿಯಾಗೆ ಮಾತ್ರ ಸೀಮಿತ ಆಗಿಬಿಟ್ಟಿದೆ. ಹಾಗಾಗಿ ಪರಿಸ್ಥಿತಿ ಸ್ವಲ್ಪ ಗಂಭೀರವಾಗಿ ಆಗ್ತಾ ಇದೆ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ಗೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇಲ್ಲಿ ಕ್ವಾಲಿಟಿ ಕಡಿಮೆ ಇದೆ ಅಂತೇಳಿ ಕೆಲವೊಬ್ಬರು ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಕ್ವಾಲಿಟಿ ಸರಿಗಿಲ್ಲ ಇವ್ರದ್ದು ಅಂತೇಳಿ, ಆ ಹೊಲಿಗೆ ಆಗಲಿ ಇದಾಗಲಿ ಅಂತೇಳಿ ಆ ಥರ ಒಂದು ಕೂಡ ಅವ್ರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಬಿಗ್ ಮಾಲ್ಸ್ ಅಂದರೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಸು ಓಪನ್ ಆಗ್ತಾ ಇದ್ದಾವೆ, ರಿಲಯನ್ಸ್ ಆಗಲಿ ಬೇರೆ ಬೇರೆ ಕಂಪನಿಗಳು ಆಗ್ತಾ ಇದ್ದಾವೆ. ಅಲ್ಲಿ ಏನಂದರೆ ಈ ಜೀನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇವ್ರಿಗೆ ಒಂದು ಶಾಪ್ ಕೊಡ್ತಾರೆ ಅವರು. ಆ ಶಾಪಲ್ಲಿ ಇವರು ಜೀನ್ಸ್ ಮ್ಯಾನುಫ್ಯಾಕ್ಚರ್ ಮಾಡಿ ಅವ್ರು ಹೇಳಿದ ರೇಟು ಅಂದರೆ ಇಷ್ಟು ಈ ರೇಟಿಗೆ ನೀವು ಮಾರಬೇಕು ಅಂತ ಹೇಳ್ತಾರೆ. ಇವ್ರು ಮ್ಯಾನುಫ್ಯಾಕ್ಚರ್ ಮಾಡಿಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಅವರು ಒಂದು ಶಾಪ್ನಿಟ್ಟು ಆ ಶಾಪ್ನಲ್ಲಿ ಯಾರೋ ಇರೋರಿಗೆ 20,000 30,000 ಸಂಬಳ ಕೊಟ್ಟು ಆ ಜೀನ್ಸ್ನ ಮಾರ್ತಾ ಇರಬೇಕು. ಇವರಿಗೆ ಬಿದ್ದಿದ್ದ ರೇಟೇನು ಡಬಲ್ ರೇಟಿಗೆ ಅಲ್ಲಿ ಮಾರ್ತಾ ಇರಬೇಕು. ಅಲ್ಲಿ ಏನಾಗ್ತಾ ಇದೆ ಅಂದರೆ 2 ತಿಂಗಳವರೆಗೆ ಮಾರಾಟ ಆಗಲಿಲ್ಲ ಅಂತಂದರೆ ಕಂಪಲ್ಸರಿ ಮತ್ತೆ ಅದನ್ನೆಲ್ಲ ತೆಗೆದು ಹೊಸ ಬಟ್ಟೆನ ಇಡಬೇಕು, ಜೀನ್ಸ್ ಬಟ್ಟೆನ ಅಂತೇಳಿ ಅವ್ರ ಕಂಡೀಷನ್ ಹಾಕ್ತಾರೆ. ಇದು ಸಣ್ಣ ಸಣ್ಣ ಶಾಪ್ಸ್ಗೆ ಬರೋದೇ ಮರ್ತೋಗ್ಬಿಟ್ಟಿದ್ದಾರೆ ಜನ. ಮಾಲ್ಸ್ನಲ್ಲೇ ಚೆನ್ನಾಗಿ ಸಿಗ್ತಾವಲ್ಲ ಅಂತೇಳಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಬಟ್ ಸಣ್ಣ ಶಾಪಲ್ಲೇ ಅವರು ಜನ ಮಾರ್ಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ ಈ ಜೀನ್ಸ್ನ. ಹಂಗಾಗಿ ಇವತ್ತು ನಾವು ಇದನ್ನು ಭಾಳ ಗಂಭೀರವಾಗಿ ತೊಗೊಂಡು ಬಂದಿದ್ವಿ. ನಾವೆಲ್ಲಿ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ ಹೇಳ್ತೀವೋ ಅಂತೇಳಿ ನಿನ್ನೆನೇ ಸಾಯಂಕಾಲನೇ ಇದೆಲ್ಲ ಡಿಸಿಷನ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಈ ಜೀನ್ಸ್ ಯೂನಿಟ್ಸ್ನ ಪ್ರತಿಯೊಂದನ್ನು ಕೂಡ ಗಂಭೀರವಾಗಿ ತಗೊಂಡು ಆದಷ್ಟು ಬೇಗ ಜೀನ್ಸ್ ಹಬ್ನ ನಾವು ಪ್ರಯತ್ನ ಮಾಡಿ ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ಇರುವಂಥ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮ ಮೂಲಕ ನಾನು ಕೋರ್ಕೊಳ್ತಾ ಇದ್ದೇನೆ.
ಸರ್, ನೀವು MLA ಇದ್ದಾಗೆ.
ನೀವು MLA ಆಗಿದ್ದಾಗ
ಇತ್ತು ಅಂದರೆ ಯೂನಿಟ್ ಮಾಡೋರು ಸ್ವಲ್ಪ ಹಾಕ್ಕೋಬೇಕು, ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ ಸ್ವಲ್ಪ ಬರುತ್ತೆ ಅಂತ ನಾವು ಪ್ರಪೋಸಲ್ ಕಳಿಸಿದ್ದೀವಿ, ಆದರೂ ಕೂಡ ಅದು ಆಗಲಿಲ್ಲ.
ಸರ್, ತಮಗೆ ಗೊತ್ತಿದೆ, ತಮ್ಮವ್ರ ಟೆಕ್ಸ್ಟೈಲ್ ಮಿನಿಸ್ಟರ್ ಇದ್ದಾಗಿನಿಂದಲೂ ಇದೇ ಇದೆ.
ಯಾಕೋ ಅದೇನೋ ಬಳ್ಳಾರಿ ಮೇಲೆ ಅದು ಸೌತ್ ಇಂಡಿಯಾ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಇರಲಿ, ಅದು ನಮ್ಮೂರ ಬಗ್ಗೆ ಯಾಕೋ ಒಂಥರ ವಕ್ರದೃಷ್ಟಿನೇ ಕಾಣಿಸ್ತದೆ, ಆಗ್ತಾ ಇಲ್ಲ.
ಇಲ್ಲ ಸರ್, ಇಲ್ಲ, ನಾನು ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಬಳ್ಳಾರಿಗೆ ಬಂದಾಗ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಮೇಡಮ್ ಸ್ವಲ್ಪ ಇಲ್ಲಿ ನೀವು ಏನು ಬಂದಿದ್ದೀರಿ ಆಲ್ರೆಡಿ ನಾರ್ತ್ ಕರ್ನಾಟಕ ಎಲ್ಲ ಟೂರ್ ಮಾಡಿದ್ದೀರಿ, ನಿಮಗೆಲ್ಲ ಇಲ್ಲಿ ಪರಿಸ್ಥಿತಿಗಳು ಗೊತ್ತಾಗಿದೆ.
ನಾವು ಪ್ರಯತ್ನ ಮಾಡ್ತೀವಿ. ತಾವು ಟೆಕ್ಸ್ಟೈಲ್ ಮಿನಿಸ್ಟರ್ ನಿಮ್ಮವರೇ ಇದ್ದಾಗೂ ನಡೀತಾ ಇತ್ತು ಅದು.
ಸೊ ನಾವು socially backward, economically backward, educationally backward. ಹಾಗಾಗಿ ತಾವು ಏನನ್ನ ಇಂಟ್ರೆಸ್ಟ್ ತೊಗೊಂಡು ಇಂಡಸ್ಟ್ರೀಸ್ಗೆ ನಮಗೆ ಹೆಲ್ಪ್ ಮಾಡಿದರೆ 100ಕ್ಕೆ 100% ಮುಂದೆ ನಾವು ಅಭಿವೃದ್ಧಿ ಆಗ್ತೀವಿ ಅಂತೇಳಿ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ.
ಇಲ್ಲ ಸರ್, ಬಚ್ಚೇಗೌಡ ಇದ್ದರು ಅದೇ ಹೇಳಿದರು, ಗೂಳಿಹಟ್ಟಿ ಶೇಖರ್ ಇದ್ದ ಅದು ಹೇಳ್ದ, ಶ್ರೀರಾಮುಲು ಬಂದರು ಅವರು ಅದೇ ಹೇಳಿದರು.
ಸರ್, ಸರ್ಕಾರಗಳು ಮಂತ್ರಿಗಳು ಬಂದರು ಹೋದರು, ಏನೂ ಆಗಲಿಲ್ಲ.
ಬರೇ ಜೀನ್ಸ್ ಪಾರ್ಕ್, ಬಳ್ಳಾರಿ ಜೀನ್ಸ್ ಪಾರ್ಕ್ ಅಂತ ಬರೇ ಪೇಪರ್ನಾಗ ಬರೆಯೋದಾಗೈತೆ, ಆಗೋದು ಆಗ್ತಾ ಇಲ್ಲ.
ಆಮೇಲೆ ತಾವು ಹೇಳಿದ್ರಿ ಡಿಮಾನಿಟೈಸೇಷನ್ನು ಮತ್ತು ಕೊರೋನಾ ಬಂದಮೇಲೆ ಎಲ್ಲ ಕಡೆ ಎಫೆಕ್ಟ್ ಆಯಿತು. ಆಮೇಲೆ ತಾವು ಹೇಳಿದಂಗೆ ಮಾಲ್ಗಳು ಜೊತೆಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಬೋದು ಪ್ರವೃತ್ತಿನೂ ಜಾಸ್ತಿ ಬೆಳೀತಾ ಇದೆ ಈಗ.
ಜಾಸ್ತಿ ಬೀಳುತ್ತೆ.
ಸಹಜವಾಗಿ ಕಾಲಾಯ ತಸ್ಮೈ ನಮಃ.
ಅಲ್ಲ ಸರ್, ಇಲ್ಲಿ ಬಳ್ಳಾರಿಯಲ್ಲಿ ಜೀನ್ಸಿಗೆ ಕಂಪ್ಲೀಟ್ ಮಾರ್ಕೆಟ್ ಇಲ್ದಂಗೆ ಆಗಿದೆ ಸರ್ ಈಗ. ಯಾಕಂದರೆ ಕ್ವಾಲಿಟಿನೇ ಇಲ್ಲ. ಅದು ನಾರ್ತ್ ಇಂಡಿಯಾದಿಂದ ಬಂದು ಏನು ಬಿಸ್ನೆಸ್ ಮಾಡ್ತಾರಲ್ಲ, ಅದಕ್ಕೆ ಅವರೇ ರೀಸನ್ ಅಂತ ಸರ್, ಅವರೇ ಕಾರಣ ಅಂತದು. ಮೊದಲು ಇಲ್ಲೇನೋ ಜೀನ್ಸ್ ಅವರೆಲ್ಲ ಮಾಡ್ತಿದ್ದಾಗ ಅದಕ್ಕೆ ಒಳ್ಳೆ ಡಿಮಾಂಡ್ ಇತ್ತು, ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ರು. ಈಗ ಬೇರೆಯವ್ರು ಬಂದು ಮಾಡ್ತಿರೋದು ಅವರು ಭಾಳ ಕಡಿಮೆ ರೇಟ್ಗೂ ಮಾಡಕ್ಕೆ ರೆಡಿ ಆಗ್ಯಾರ ಸರ್. ಈಗ ಅವ್ರವರಲ್ಲಿ ಕಾಂಪಿಟೇಷನ್ ಬಿದ್ದು ಇವತ್ತು ಜೀನ್ಸಿಗೆ ಮಟ್ಟಕ್ಕೆ ಕಾರಣ ಅಂತ ಇವತ್ತು ಬಳ್ಳಾರಿಯಲ್ಲಿ.
ನಾವೇನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಸರ್ಕಾರನ, ಅವರಿಗೆ ಪ್ರೋತ್ಸಾಹದ ಏನನ್ನ ವಿಷಯಗಳು ಕೊಡಿ, ಅವರಿಗೆ ಏನನ್ನ ಒಂದು ಕಂಡೀಷನ್ಸ್ ಹಾಕಿ ಇದೆಲ್ಲ ನಾವು ಮಾಡ್ತೀವಿ, ನೀವು ಮುಂದೆ ಬನ್ನಿ, ನಿಮಗೆಲ್ಲ ನಾವು ಏನೇನು ಬೇಕೋ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡಿ.
ಸರ್ ಅದೇ ಸರ್, ಮಾರ್ಕೆಟಿಂಗ್ ಕಲ್ಪಿಸ್ಕೊಡೋದೇ ಅಪೆರಲ್ ಪಾರ್ಕ್ ಸರ್. ಸರ್ಕಾರ ಮಾರ್ಕೆಟಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆ ಮಾಡಿದೆ ಅಪೆರಲ್ ಪಾರ್ಕ್.
ಅಪರಲ್ ಪಾರ್ಕ್
ಬಟ್ ಏನಂದ್ರೆ ಏನಾಯ್ತು ಸರ್, ಅಪೆರಲ್ ಪಾರ್ಕ್ ಈಗ 2 ವರ್ಷದಿಂದ ಬಂದಂಥ ವರ್ಕ್ ಸರ್. ಅದಕ್ಕಿಂತ ಮುಂಚೆ ನಿಮ್ಮ ಕಾಲದಲ್ಲೂ ಇದ್ದಾಗ ಅದಕ್ಕೊಂದು ಮಾರ್ಕೆಟ್ ಮಾಡಿ ಈ CTP plant ಇವಾಗಿನ ಸಮಸ್ಯೆ ಅಲ್ಲ ಸರ್. ಅದು ಯಾವಾಗೂ ಹಳ್ಳಕ್ಕೆ ಬಿಡ್ತಾರೆ, ಸಮಸ್ಯೆ ಇದ್ದಿದ್ದೇ ಸರ್. ಅದು ಅವಾಗೂ ಮಾಡಲಿಲ್ಲ, ಅದನ್ನು ನಿಮ್ಮ ಇದ್ದಾಗೂ ಮಾಡಲ್ಲ, ಈಗಲೂ ಮಾಡಲ್ಲ. ಏನು ನಿನ್ನೆ ಘೋಷಣೆ ಮಾಡಿದರೆ ಅದು ಇನ್ನೂ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಸರ್. ಅಲ್ಲಿವರೆಗೂ ಸ್ಟಾರ್ಟ್ ಮಾಡೋಕ್ಕೂ ಬರಲ್ಲ,
ಏನು ಹೇಳ್ದಟ್ಟಿಗೆ ಏನು ಆಗಲ್ಲ. 27 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗ್ಬೇಕಂದ್ರೆ ಕನಿಷ್ಠ 1.5 ವರ್ಷನೂ ಬೇಕು, 1
ಬೇಕಾ?
ಅದು ಮಾಡೋಕ್ಕೆ ಟೈಮ್ ಬೇಕಲ್ಲ ಸರ್.
ವರ್ಷ ಬೇಕು
ಇಲ್ಲಿ ಇನ್ನೊಂದು ಸರ್, ಮುಂಡ್ರಿಗಿ ಏರಿಯಾದಲ್ಲೇ ಸರ್, ಮುಂಡ್ರಿಗಿ ಏರಿಯಾದಲ್ಲಿ ಆಲ್ರೆಡಿ 4 ಎಕರೆ ರಿಸರ್ವ್ ಇದೆ ಸರ್, ಇದು ECTP ಮಾಡೋಕೆ
ಅಲ್ಲಿವರೆಗೂ ಸರ್ ಓಪನ್ ಮಾಡಂತ ಹೇಳ್ಬೇಕು ಅಲ್ಲಿವರೆಗೂ.
ಹೌದು.
ಮಾಡ್ಬೇಕಂತ. ಬಟ್ ಅವರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರೇ ಮಾಡ್ತಾ ಇಲ್ಲ ಅದನ್ನು. ಅವ್ರ ಹ್ಯಾಂಡ್ ಓವರ್ ಆಗಿದೆ ಸರ್ ಆಗಲೇ 4 ಎಕರೆ ಜಮೀನು.
ಹಾಂ ಹಾಂ
ಅವರು ಅದನ್ನ ತೋರಿಸ್ತಾ ಇಲ್ಲ, ಇದನ್ನ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅವರು.
ಅಲ್ಲ, ಅದು ಮಾಡೋದು ಲೇಟ್ ಆಗುತ್ತೆ, ಆದರೆ ಅಟ್ಲೀಸ್ಟ್ ಯೂನಿಟ್ಸ್ ರನ್
ಇಲ್ಲ ಸರ್, ಇಲ್ಲಿ
ಸರ್.
ಆಗ್ಲಿಕ್ಕೆ ಕೊಟ್ಟರೆ
ಈ ಇಂಡಸ್ಟ್ರಿ ಡೆವಲಪ್ ಆಗ್ಬೇಕಂದ್ರೆ ಗೌರ್ಮೆಂಟ್ ಕೋಆಪ್ರೇಷನ್ ಬೇಕು.
ಕಂಪಲ್ಸರಿ.
ಒಂದು ಈ ಅನೇಕ ಜನ ವ್ಯಾಪಾರಿಗಳನ್ನ ಕೇಳಿದ್ರೆ ಅಂತಾರ, ಈಗ ನಾವೆಲ್ಲೇ ಓಣ್ಯಾಗ ಎಲ್ಲೋ ಎಲ್ಲೋ ಮಾಡ್ಕೊಂಡು ಹೋಗ್ತೀವಿ, ಹೆಂಗೆ ನಡೀತೈತೆ, ಒಂದಿಷ್ಟು ಹೆಚ್ಚು ಕಮ್ಮಿ ಮಾಡ್ಕೊಂಡು ಹೋಗ್ತೀವಿ. ಪಾರ್ಕ್ ಅಂತ ಮಾಡಿದ್ರೆ ಒಂದು ಕಡೆ ಹೋದ್ರೆ ಈ ಅಧಿಕಾರಿಗಳ ಕಿರುಕುಳ ಜಾಸ್ತಿ ಆಗುತ್ತೆ. ಎಲ್ಲದಕ್ಕೂ ಎಲ್ಲದನ್ನ ನಿಯಮಗಳು ಅವು ಇವು ಅಂತ ಮಾಡಿದ್ರೆ ನಾವು ಈ ಕಡಿಮೆ ಕೂಲಿ ಕೊಟ್ಟು ಹೋಗಲ್ಲ, ಅವಾಗೆಲ್ಲ ಲೇಬರ್ ಯಾಕೆ ತರ್ತಾರ, ಈ ಜನ ಲೇಬರ್ಸ್ ಅದಾರ, ಇದಕ್ಕೆ ಏನು ಮಾಡಿರಿ, ಇಂಥವೆಲ್ಲ ಅಂತ ಅಭಿಪ್ರಾಯನೂ ಉದ್ಯಮಗಳ ಹತ್ರ ಇದೆ.
ಇದೆ ಅಲ್ಲ, ಈಗ ಲ್ಯಾಂಡು ಕಮ್ಮಿ ರೇಟಿಗೆ ತಗೊಂಡಿದ್ದಾರೆ, ಅವ್ರಿಗೆ ಕೊಡೋದು ಸೈಟ್ ರೇಟು ಸಿಕ್ಕಾಪಟ್ಟೆ 4 ಟೈಮ್ಸ್ ಜಾಸ್ತಿ ಇದೆ. ಅದಕ್ಕೆ ಯಾರು ಮುಂದಕ್ಕೆ ಬರ್ತಾ ಇಲ್ಲ.
ಅವರು ಮುಂದಕ್ಕೆ ಬರ್ತಾ ಇಲ್ಲ, ಬೇಡ.
ಈಗೇನು ಮಿಂಚೇರಿಯಲ್ಲಿ ಇದು ಮಾಡ್ತಾ ಇದಾರಲ್ಲ, ಅಲ್ಲಿ ಒಂದು ಅಂಗಡಿ.
ಅದೇ ಅಲ್ಲೇ ಅಲ್ಲೇ ನೋಡ್ರೆ 46 ಲಕ್ಷ ಕೊಟ್ಟು ಗೌರ್ಮೆಂಟು ಅಕ್ವೈರ್ ಮಾಡ್ತಾ ಇದ್ದಾರೆ.
ಅಲ್ಲಿ ಅರ್ಜಿಗಳು ಯಾರು ಭಾಳ ಕಡಿಮೆ ಆಗಿದೆ.
ಇವರಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ, 1 ಕ್ರೋರು 120 ಹಂಗೆ ಹೇಳಕತ್ತಾರೆ ಆ ಥರ.
ಅಲ್ಲ ಸರ್, ವ್ಯಾಪಾರ ಅಭಿವೃದ್ಧೀಕರಣ ಈ ಪಾರ್ಕ್ ಡೆವಲಪ್ಮೆಂಟ್ಸ್ ಒನ್ ಸೈಡ್ ಆದರೆ, ಈ ಜೀನ್ಸ್ ವಾಷಿಂಗ್ ಮಿಷಿನ್ ಅವ್ರದ್ದು ಏನು ಪರಿಸ್ಥಿತಿ ಏನು?
ಪರಿಸರ ಹಾಳು ಮಾಡ್ತಾ ಇದ್ದಾರಲ್ಲ, ನೀವು ಯಾವತ್ತೂ ಅವ್ರ ಬಗ್ಗೆ ಹೇಳಿಲ್ಲ.
ಈಗ present is one of the
ಹಾಳು ಮಾಡಿ ವಾಷಿಂಗ್ ನೀರಿಂದೆಲ್ಲ ಕಾಲುವೆಗಳಿಗೆ ಬಿಡ್ತಾ ಇದ್ದಾರೆ ಅಲ್ಲಿ.
ಕೆನಾಲಿಗೆ ಬಿಟ್ಟು ಜನರ ಮೇಲೆ ಪರಿಣಾಮ ಬೀಳ್ತಾ ಇದೆ.
ಅಲ್ಲಲ್ಲ, ಕಾಲುವೆಗೆ ಬಿಡ್ತಾ ಇದ್ದಾರೆ ಸರ್, ಇಲ್ಲ ಅಂತ ಒಪ್ಕೊಂತೀನಿ, ನಾನು ಕೂಡ ಒಪ್ಕೊಂತೀನಿ.
ಉಪಲೋಕಾಯುಕ್ತರು ಬಂದು ಉಪಲೋಕಾಯುಕ್ತರು ಬಂದು ತನಿಖೆ ಮಾಡಿದ ಮೇಲೆ ಪರಿಣಾಮ ಏನು, ಅದು ರೇಸಸ್ ಜನರ ಮೇಲೆ ಎಫೆಕ್ಟ್ ಆಗ್ತದೆ ಆದ ಮೇಲೆ
ರೈಡ್ ಮಾಡಿದ್ರು ಸರ್, ಉಪಲೋಕಾಯುಕ್ತ ರೈಡ್ ಮಾಡಿದ ಮೇಲೆ ಟೈಟ್ ಆಗಿದ್ದಿದ್ದು.
ಆಗಿದೆ,
ಈಗ ಸರ್ಕಾರ ಮಾಡಿದ್ದಲ್ಲ, ಉಪಲೋಕಾಯುಕ್ತರು ಬಂದು ಅವ್ರ ಕಿವಿ ಹಿಂಡಿದ ಮೇಲೆ ಈ ನೋಟಿಸ್ಗಳು ಬಂದೆಲ್ಲ ಆಗಿದ್ದು.
ಲಾಕೌಟ್ ಆಗಿದೆ. ಅದು ಉಪಾಧಿ ಮಾಡೋಣ, ಎಕ್ಸ್ಪೋರ್ಟಿಂಗ್ ಕ್ರೋರ್ಸ್ ಮನಿ ತರೋಣ, ಡೆವಲಪ್ಮೆಂಟ್ಗೆ ಪ್ರೋತ್ಸಾಹ ಮಾಡೋಣ, ಅದು ಇರಲಿ, ನಮಗೇನು ಜೀನ್ಸ್ ಹಬ್ ಬೇಕಂಬುದು ಓಕೆ ಇದೆ.
ಬಂದಿದೆ ಸರ್.
ಬಟ್ ಈ ಥರ ವೈಲೇಷನ್ ಆಫ್ ಫ್ಯಾಕ್ಟ್ರೀಸ್ ರನ್ ಮಾಡಲಿಕ್ಕೆ ನೀವು ಹೆಂಗೆ ಕೋಪರೇಟ್ ಮಾಡ್ತೀರಿ? ಕಾಂಗ್ರೆಸ್ನ ದಬ್ಬಾಳಿಕೆ ಅಂತ ಪ್ರಶ್ನೆ ಏನು ಬಂತು? First as a system the pollution norms ಅಲ್ಲಿ
ECTP ನಾನು ಹೇಳ್ತಾ ಇರೋದು, ECTPಯನ್ನು ಮಾಡಿಬಿಟ್ಟಿದ್ರೆ 2.5 ವರ್ಷದಲ್ಲಿ ಅದು ಅವ್ರಿಗೆ ಏನು ತೊಂದರೆ ಆಗ್ತಿದ್ದಿಲ್ಲಲ್ಲ.
ಮಾಡಬೇಕು. ಮತ್ತು ನೀವು ಅದು ಸೆಟ್ರೇಟ್ ಮಾಡಿ.
ಹಾಂ
ಫಸ್ಟ್ ಆಫ್ ಆಲ್ ಆರೋಗ್ಯ ಜನರ ಮೇಲೆ ಏನೇನಾಗ್ತದೆ, ಏನು ಪರಿಣಾಮ ಬೀಳ್ತದೆ, ಏನು ದೃಷ್ಟಿ. ಈಗ ಚರ್ಮದ ರೋಗ ಎಷ್ಟು ಜನ ಬಂದು ಸತ್ತೋಗಿದ್ದಾರೆ, ಅಲ್ಲಿ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಅದೇ ಪರಿಸ್ಥಿತಿ ಇದೆ, ಅದೇ ನೀರು ಇಲ್ಲಿ ಬಂದು ಎಲ್ಲ ಕೆನಾಲ್ಗೆಲ್ಲ ಮಿಕ್ಸ್ ಆಗ್ತಾ ಇದೆ.
ಬಜಾರಪ್ಪ, ನಾನೇ ಖುದ್ದಾಗಿ ಮೇಯರ್ ಇದ್ದಾಗ ಒಂದು ಕಾಕಲ್ ತೋಟದಲ್ಲಿ ಅವರು ಬಿಡ್ತಾ ಇದ್ರೆ ಆ ಕಾಲುವೆಗೆ ಹೋಗಿದ್ದೀನಿ. ಅಲ್ಲಿ ಒಂದು ಆಕಳ ತೀರ್ಕೊಂಡು ಹೋಗಿತ್ತು, ನಾನೇ
ಸರ್, ನೀವು ಆ್ಯಕ್ಷನ್ ತಗೊಂಡಿದ್ದೀರಿ ಅವಾಗ.
ಹಾಗಾಗಿ ಎಸ್ ಸರ್,
ಹೋಗಿ ಆ್ಯಕ್ಷನ್ ತೊಗೊಂಡಿದ್ದೀನಿ. ಬಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡೀನಿ, ನೀವೆಲ್ಲ ಸೇರಿ ಒಂದು ಮಾಡ್ಕೊಳ್ಳಿ, ಗೌರ್ಮೆಂಟಿಂದ ಸಹಾಯ ಬರುತ್ತೆ, ಪ್ಲಸ್ ಎರಡು ಮಾಡಿಬಿಟ್ಟಿದ್ರೆ ಆಗೋಗ್ಬಿಡ್ತಿತ್ತು.
ಕೆಲವ್ರು ಮಾಡಿದ್ದಾರೆ, ಅದರಲ್ಲಿ ಕೆಲವ್ರು ಮಾಡಿದ್ದಾರೆ.
ಈ ಸಮಸ್ಯೆ ಇದ್ದಿಲ್ಲ.
ಕೆಲವೊಬ್ರು 4 ಯೂನಿಟ್ಸ್ ಮಾಡಿದ್ದಾರೆ, ಇನ್ನು ಬೇರೆ ಯೂನಿಟ್ಸ್ ಮಾಡ್ಕೊಳ್ಳಿಲ್ಲ.
ಭಾಳ ಜನ ಮಾಡಲ್ಲ ಸರ್, ಅದಕ್ಕೆ ಯಾಕೆ ಎಕ್ಸ್ಟ್ರಾ ಖರ್ಚು ಎಂಬುದು ಮನಸ್ಸಿನಲ್ಲಿ ಅದು.
ಹಾಂ ಹಾಂ.
ಅಲ್ಲ, ಈಗಾಗಲೇ ಆರೋಗ್ಯ ಪರಿಸ್ಥಿತಿ ಹದಗೆಟ್ಟ ಸಂದರ್ಭದಲ್ಲಿ ತಾವು ಒಂದು.